ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ರಾಮಾಚಾರಿನ ಕಾಪಾಡೋದಕ್ಕೆ ಚಾರು ಬರ್ತಾಳೆ. ಹಾಗಿದ್ರೆ ನಿಜವಾಗ್ಲೂ ಕೂಡ ಆಗಿದ್ದೇನು ಆಗ್ತಿರೋದೇನು ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ವೈಶಾಖ ಸಖತ್ ಪ್ಲ್ಯಾನ್ ಮಾಡ್ಕೊಂಡಿದ್ದಾಳೆ. ಯಾವಾಗ ಇಲ್ಲಿ ಚಾರುಗೆ ಕೊಟ್ಟಂಥ ಆ ಒಂದು ಪೆಟ್ಟನ್ನು ತುಂಬ ಚೆನ್ನಾಗಿ ಈಸಿಯಾಗಿ ಅದರಿಂದ ವೇಕಪ್ ಆಗಿ ಇಲ್ಲಿ ಚಾರು ಎದ್ದು ಬಂದ್ಲು, ಅಲ್ಲಿಂದಾನೇ ಶುರು ಮಾಡಿಕೊಂಡ್ಲು ಬೇರೆ ರೀತಿಯಾದಂಥ ಟಾರ್ಚರ್ ಕೊಡೋದಕ್ಕೆ ವೈಶ್ವಕ. ಅದೇ ಕಾರಣಕ್ಕೋಸ್ಕರನೇ ಬೆನ್ನಿಂದ ಚೂರಿ ಹಾಕೋದು ಯಾಕೆ, ನೇರ ನೇರವಾಗಿ ಯುದ್ಧಕ್ಕೆ ಇಳಿದು ಬಿಡೋಣ, ಹೇಗೋ ನನ್ನ ಮುಖವಾಡ ಅವಳ ಮುಂದೆ ಬಯಲಾಗಿದೆ ಅಂದಮೇಲೆ ಹಿಂದೆಯಿಂದ ನಾ ಮಾಡೋ ಕೆಲಸನ ಮುಂದೆಯಿಂದ ಮಾಡೋಣ ಅಂತ ಹೇಳಿ ಡಿಸೈಡ್ ಮಾಡ್ಕೋತಾಳೆ. ಅದೇ ಕಾರಣಕ್ಕೆ ಅವಳಿಗೆ ಕಾಣೋ ರೀತಿಲೇ ಮೆಟ್ಲಿಗೆಲ್ಲ ಎಣ್ಣೆ ಚೆಲ್ತಾಳೆ. ಚಾರು ಬಂದಿದ್ದೆ, ಏನು ಮಾಡ್ತಿದ್ಯಾ ವೈಶ್ವಕ ನೀನು, ಮೆಟ್ಲಿಗೆಲ್ಲ ಯಾಕೆ ಎಣ್ಣೆ ಚೆಲ್ತಾ ಇದೆಯಾ ಅಂದಾಗ, ಯಾಕೆ ಎಣ್ಣೆ ಚೆಲ್ತಾ ಇದ್ದೀನಿ ಅಂದರೆ ನೀನು ಮತ್ತು ಇಡೀ ಮನೆಯವರೆಲ್ಲ ಸೇರ್ಕೊಂಡಿದ್ದೆ ನನ್ನ ಕಾಲಿಗೆ ಹೇಗೆ ಹಿಗ್ಗ ಮುಖ ಚುಡಾಯಿಸಿದ್ರೆ ಅಂದಮೇಲೆ ನಾನು ಹೇಗೆ ಸುಮ್ಮನಿರಲಿ, ಈ ಎಣ್ಣೆನ ಚೆಲ್ಲಿರೋದು ಜಾರ್ ಬೀಳಿ ಅಂತ ಇಲ್ಲಿ ಅಂತ ಹೇಳ್ತಿದ್ದಾರೆ ವೈಶ್ವಕ. ಏ ಇದನ್ನು ನೋಡ್ಕೊಂಡು ಅತ್ತೆ ಗಿತ್ತೆ ಮಾವ ಜಾರು ಬಿದ್ದರೆ ಏನು ಮಾಡಬೇಕು ಅಂತ ಚಾರು ಹೇಳಿದಾಗ, ಹೌದು ನಿಮ್ಮ ಅತ್ತೆ ಮಾವ ಜಾರು ಬೀಳ್ತಾರೆ, ಜಾರು ಬಿದ್ದರೆ ಇಬ್ಬರು ಸೊಂಟ ಮುರಿಯುತ್ತೆ, ಆದರೆ ಯಾರಿಗೆ ನೋವಾಗುತ್ತೆ ನಿನಗೆ? ಅಕಸ್ಮಾತ್ ನಿನ್ನ ಗಂಡ ಬಿದ್ದರೆ ನಿನ್ನ ಗಂಡನ ಸೊಂಟ ಮುರಿಯುತ್ತೆ, ಯಾರಿಗೆ ನೋವಾಗುತ್ತೆ ನಿನಗೆ? ಇದರಲ್ಲಿ ಎರಡರಲ್ಲೂ ಕಾಮನ್ ಥಿಂಗ್ ಏನು ಹೇಳು, ನೀನು ನಿನಗೆ ನೋವಾಗುತ್ತೆ, ನನಗೆ ಬೇಕಾಗಿರೋದು ಅದೇನೇ ಚಾರು ಅಂತ ವೈಶ್ವಕ ಹೇಳ್ತಿದ್ರೆ ನೀನು ಅಂದ್ಕೊಂಡಾಗೆ ಏನೂ ಕೂಡ ಆಗೋದಿಲ್ಲ, ಆಗೋದಕ್ಕೆ ನಾನು ಬಿಡುವುದೂ ಇಲ್ಲ ಅಂತ ಹೇಳ್ತಾಳೆ. ಹೌದಾ, ನೀನು ಬಿಡುವುದಿಲ್ವಾ? ಮನೆಯೊಳಗಡೆ ನೀನೇನೋ ಇದೆಯಾ, ಆದರೆ ಹೊರಗಡೆ ನೀನು ಏನು ಮಾಡ್ಕೊಳಕ್ಕಾಗತ್ತೆ, ಹೊರಗಡೆಯಿಂದ ನೀನು ಕಾಪಾಡ್ಕೊಳಕ್ಕಾಗತ್ತಾ ಅಂತ ಹೇಳಿ ತಲೆಯಲ್ಲಿ ಅನುಮಾನ ಬಿಟ್ಟು ಅಲ್ಲಿಂದ ಹೋಗ್ಬಿಡ್ತಾಳೆ ವೈಶಾಖ. ತದನಂತರ ಯಾರಾದರೂ ಬಿದ್ದು ಜಾರು ಬಿದ್ದರೆ ಹೇಗೆ ಅಂದ್ಕೊಂಡಿದ್ದೆ, ಚಾರು ಎಣ್ಣೆ ಕ್ಲೀನ್ ಮಾಡ್ತಿರ್ತಾಳೆ. ಅಲ್ಲಿಗೆ ರಾಮಾಚಾರಿ ಬಂದಿದೆ. ಇಲ್ಲಿ ಚಾರು ಮೇಡಮ್ ಏನು ಮಾಡ್ತಿದ್ದೀರಾ ನೀವು ಅಂತ ಕೇಳ್ತಾರೆ. ಈ ಕಡೆ ಎಣ್ಣೆ ಚೆಲ್ಲಿತು, ಅದನ್ನು ಕ್ಲೀನ್ ಮಾಡ್ತಿದ್ದಾನೆ ರಾಮಾಚಾರಿ ಅಂದಾಗ, ಸರಿ ಆಯಿತು ಚಾರು ಮೇಡಮ್ ನಾನು ಆಫೀಸ್ಗೆ ಹೋಗಿ ಬರ್ತೀನಿ ಅಂತಾರೆ. ಸರಿ ಆಯಿತು ರಾಮಾಚಾರಿ ಅಂದ್ಬಿಡ್ತಾಳೆ ಇಲ್ಲಿ ಚಾರು. ಏನು ಮೇಡಮ್ ಇದು, ಯಾವಾಗಲೂ ಹೋಗಬೇಕಾದ್ರೆ ಎದುರುಗಡೆ ಬರ್ತಿದ್ರೆ ಇವತ್ತೇನು ಹಾಗೆ ಹೋಗಿ ಬನ್ನಿ ಅಂತ ಹೇಳಿಬಿಟ್ರಲ್ಲ, ಅದಕ್ಕೆ ಅದು ಎಣ್ಣೆ ತೆಗಿತಿದ್ದೆ ಅಲ್ವಾ, ಅದಕ್ಕೋಸ್ಕರ ರಾಮಾಚಾರಿ ಬಾ ಅಂತ ಹೇಳಿ ಇಲ್ಲಿ ರಾಮಾಚಾರಿ ಹೊಸ್ಲು ದಾಟಬೇಕಿದ್ರೆ ಚಾರು ಎದುರುಗಡೆಯಿಂದ ಬರ್ತಿರ್ತಾಳೆ. ಈ ಕಡೆ ದಾಟ್ತಾ ನೋಡ್ಕೊಂಡು ಬರಬೇಕಿದ್ರೆ ಚಾರು ಹೊಸ್ಲು ದಾಟ್ತಾ ಸ್ಕಿಟ್ಟಾಗಿ ಬಿದ್ದೇ ಬಿಡ್ತಾರೆ, ರಕ್ತ ಬರುತ್ತೆ, ಫಸ್ಟ್ ಏಡ್ ಮಾಡ್ತಾಳೆ. ಆ ಒಂದು ಟೈಮಲ್ಲಿ ಏನು ಮಾಡ್ಕೊಂಡೆ ರಾಮಾಚಾರಿ ಅಂದಾಗ, ನಿಮ್ಮನ್ನು ನೋಡ್ತಾ ನೋಡ್ತಾ ಕಳೆದು ಹೋದೆ ಕಣ್ರಿ, ಹಾಗಾಗಿ ಪೆಟ್ಟಾಯಿತು ಅಂತ ಹೇಳ್ತಾರೆ ರಾಮಾಚಾರಿ. ನಂತರ ಇಲ್ಲಿ ಚಾರು ವೈಶಾಖ ಹೇಳಿದ ಮಾತನ್ನು ನೆನಪು ಮಾಡ್ಕೋತಾಳೆ. ಮನೇಲಿ ನೀನೇನೋ ಇರ್ತೀಯ, ಆದರೆ ಹೊರಗಡೆ ಯಾರಿದ್ದಾರೆ, ಯಾರು ಕಾಪಾಡ್ತಾರೆ ಅಂತ, ಹಾಗಾಗಿ ಏನಾದರೂ ಅಪಶಕುನ ಇರ್ಬೋದಾ ಅಂತ ಅಂದ್ಕೊಂಡಿದ್ದೆ. ಇಲ್ಲಿ ಕೇಳ್ಕೊತಿದ್ದಾಳೆ, ದಯವಿಟ್ಟು ರಾಮಾಚಾರಿ ಇವತ್ತು ಕೆಲ್ಸಕ್ಕೆ ಹೋಗಬೇಡ, ಇಲ್ಲೇ ಉಳ್ಕೊ ಅಂತ ಹೇಳಿ. ಏನು ಮಾತಾಡ್ತಿದ್ರ ಚಾರು ಮೇಡಮ್, ಬಂಡಿ ಅಂತ ಕೆಲಸ ಇದೆ, ಈಗ 5 ನಿಮಿಷ ಅಪಶಕುನ ಆಗುತ್ತೆ ಅಂತ ಕುತ್ಕೊಂಡಲ್ವಾ, ಏನೂ ಕೂಡ ಆಗೋದಿಲ್ಲ. ಈಗ ನಿಮ್ಮನ್ನು ನೋಡಿ ಕಾಲಕ್ಕೆ ಪೆಟ್ಟಾಗಿದೆ, ಆಮೇಲೆ ನಾನು ನಿಮ್ಮನ್ನು ನೋಡಿ ನಿಮ್ಮ ಜೊತೆ ಇದ್ದೇ ಕಳ್ಕೊಂಡ್ಬಿಡ್ತೇನೆ, ನಾನು ಒಂದೇ ಸತಿ ಸತ್ತೋಗ್ಬಿಡ್ತೀನಿ, ಆಮೇಲೆ ನಿಮ್ಮನ್ನು ನೋಡ್ತಾ ಇದ್ಬಿಟ್ರೆ ನಾನು ಅಂತಕ್ಕ ಏನು ಮಾತಾಡ್ತಿದ್ಯಾ, ಬಿಡ್ತು ಅನ್ನೋ ರಾಮಾಚಾರಿ, ಹೊಡೆದು ಬಿಡ್ತೀನಿ ನಿನ್ನ ಮಾತಕ್ಕೂ ಈ ರೀತಿ ಹೇಳಿದ್ರೆ ಅಂತ ಚಾರು ಹೇಳಿದಾಗ ಬಿಡ್ತು. ಸಾರಿ ಸಾರಿ ಮೇಡಮ್, ಸರಿ ಆಯಿತು, ನಾನು ಬರ್ತೀನಿ ಅಂತ ಹೇಳಿ ರಾಮಾಚಾರಿ ಆಫೀಸ್ಗೆ ಹೋಗ್ತಾನೆ. ನಂತರ ಈ ಕಡೆ ರಾಮಾಚಾರಿ ಆಫೀಸ್ಗೆ ಹೋಗ್ತಾನೆ. ಹೋಗ್ತಾ ದಾರಿ ಮಧ್ಯೆ ಎಳ್ನೀರು ಅಂಗಡಿ ಸಿಗುತ್ತೆ, ಅಲ್ಲಿ ನಿಂತು ಎಳ್ನೀರನ್ನು ಕುಡಿಯೋಕೆ ಮುಂದಾಗ್ತಾ ಇದ್ರೆ ಈ ಕಡೆ ಚಾರು ಹತ್ರ ವೈಶ್ವಕ ಬರ್ತಾಳೆ. ಚಾರು ಹತ್ರ ವೈಶ್ವಕ ಬಂದಿದ್ದೆ, ಏನು ಮಾಡ್ತಿದ್ಯಾ ಚಾರು ನೀನು, ಅದೇನೋ ಹೊಸ್ಲಿ ಮೇಲೆ ರಕ್ತ ಬಿದ್ದಿದೆ, ಯಾರ್ದದು? ನಿನ್ಗೊಂದು ಗಾದೆ ಮಾತಿದೆ ಗೊತ್ತಾ, ನಮ್ಮ ಹಳೆ ಕಾಲದಲ್ಲಿ ಹಿರಿಯರು ಏನು ಹೇಳ್ತಿದ್ರು ಗೊತ್ತಾ, ಯಾರ ರಕ್ತ ಹೊಸಲಿಗೆ ದಾಟಿರುತ್ತೋ ಖಂಡಿತ ಅವರು ಜೀವಂತವಾಗಿ ವಾಪಸ್ ಒಳಗಡೆ ಬರುವುದಿಲ್ಲ, ಅದಕ್ಕೆ ಬದಲಾಗಿ ಅವರು ಶುಭವಾಗಿ ಒಳಗಡೆ ಬರ್ತಾರೆ ಅಂತ. ಏನಿದು ಚಾರು, ಯಾರ್ದಿದು, ಯಾಕೆ ನಿಮ್ಮ ರಾಮಾಚಾರಿದ, ಅಯ್ಯೋ ಈ ರೀತಿ ಆಗಬಾರ್ದಿತ್ತು ಅಂತ ಹೇಳ್ತಿದ್ರೆ ನೀನೇನು ಈ ರೀತಿ ಮಾತಾಡಬೇಕಾಗಿಲ್ಲ, ದೇವ್ರಿದ್ದಾನೆ, ದೇವ್ರು ಕಾಪಾಡ್ತಾನೆ, ದೇವ್ರ ಮೇಲೆ ನನಗೆ ವಿಶ್ವಾಸ ಇದೆ ಅಂತ ಚಾರು ಹೇಳ್ತಾಳೆ. ಏನು ಮಾತಾಡ್ತಿದ್ಯಾ ಚಾರು ನೀನು, ದೇವ್ರ ಮೇಲೆ ವಿಶ್ವಾಸನ? ಸಾಕು ಇರು, ದೇವ್ರನ್ನ ಎಷ್ಟು ಇರಿಟೇಟ್ ಮಾಡ್ತೀರಾ ನೀವು, ಎಲ್ಲರೂ ಕೇಳ್ಕೊಂಡು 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 ದೇವ್ರಿಗಂತೂ ಸಾಕು ಸಾಕಾಗ್ಬಿಟ್ಟಿದೆ. ಒಂದು ವಿಷಯ ಗೊತ್ತಾ ನಿನಗೆ, ದೇವರು ಅಪಶಕುನ ರೀತಿಯಲ್ಲಿ ಎಚ್ಚರಿಸ್ತಾನೆ, ಪಾಪ ನೀನು ಅದನ್ನು ಅಪಶಕುನ ಅಂತ ಅಂದ್ಕೊಂಡೇ ಇಲ್ವೇನೋ ಅಲ್ವಾ? ನೋಡು, ದೇವರು ಅಪಶಕುನ ಕೊಟ್ಟು ಎಚ್ಚರಿಸ್ತಾನೆ, ಅದರಲ್ಲಿ ಎಚ್ಚೆತ್ಕೊಂಡ್ರೆ ಸರಿ, ಇಲ್ಲ ಯಾರು ಎಚ್ಚೆತ್ಕೋತಾರೋ ಅವರನ್ನು ದೇವ್ರು ಹೋಗಿ ಕಾಪಾಡ್ತಾನೆ. ನೀನು ನಿನ್ನ ಗಂಡನ ಉಳಿಸ್ಕೋಬೇಕಾ ನೋಡು, ಉಳಿಸ್ಕೊ ಅಂತಿದ್ದಾಗೆ ಹೊಡಿಯೋಕೆ ಮುಂದಾಗ್ತಾಳೆ ಚಾರು. ನೀನು ಇದನ್ನೆಲ್ಲ ತೋರಿಸ್ಬೇಡ ಚಾರು, ನನ್ನ ಹತ್ರ ಈ ಬಳೆಗಳಿದೆ ಅಲ್ವಾ, ಇನ್ನು ಈ ಕೈಯಲ್ಲಿರಬಾರ್ದು, ನಿನ್ನ ಬೋಳಣಿ ನೋಡಬೇಕು ನಾನು ಅಂತ ಹೇಳ್ತಿದ್ದಾಗೆ ಇಲ್ಲಿ ಚಾರು ಅಲ್ಲಿಂದ ತನ್ನ ಗಂಡನ ಕಾಪಾಡಬೇಕು ಅಂತ ಹೊರಟೆ ಬಿಡ್ತಾಳೆ. ನಂತರ ಈ ಕಡೆ ರಾಮಾಚಾರಿ ಎಳ್ನೀರು ಕುಡಿತಾ ಇದ್ದರೆ ಎಳ್ನೀರು ಕೊಟ್ಟಿರೋವಂಥ ವ್ಯಕ್ತಿ ರಾಕ್ಷಸನ ಥರ ಇದ್ದಾನೆ. ಹಾಗಿದ್ರೆ ಆ ವ್ಯಕ್ತಿ ಏನಾದರೂ ಹೆಚ್ಚು ಕಡಿಮೆ ಮಾಡುತ್ತಾ ಅಂದ್ಕೊಂಡ್ರೆ ಖಂಡಿತ ಇಲ್ಲ. ಆ ವ್ಯಕ್ತಿ ನೋಡೋಕತಿ ಅಷ್ಟೇ ದುಷ್ಟವಾಗಿರೋದು. ನಂತರ ದುಡ್ಡು ಕೊಟ್ಟು ರಾಮಾಚಾರಿ ಅಲ್ಲಿಂದ ಹೊರಡ್ತಾರೆ. ನಂತರ ಅಲ್ಲಿ ರುಕ್ಕು ಹೋಗಿದ್ದೆ, ಏನಕ್ಕ ಮಾಡ್ತಿದ್ಯಾ ನೀನು, ಏನಾದರೂ ಚಾರು ಎಲ್ರಿಗೂ ಕೂಡ ವಿಷಯ ಹೇಳ್ಬಿಟ್ರೆ ನೇರ ನೇರವಾಗಿ ಯುದ್ಧಕ್ಕಿಳಿದು ಎಲ್ಲನೂ ಕೂಡ ಹೇಳ್ತಿದ್ಯಲ್ಲ ಅಂತಕ. ಹೌದು ಕಣ, ಎಷ್ಟು ದಿನ ಅಂತ ಕದ್ದು ಮುಚ್ಚಿ ಹೋರಾಟ ಮಾಡೋದು ಖಂಡಿತ ನನಗೂ ಕೂಡ ಸಾಕಾಗಿದೆ, ಅದು ಈ ಕಾರಣಕ್ಕೋಸ್ಕರನೇ ನಾನಿವತ್ತು ಸಿಡ್ದೆದ್ದಿರೋದು ಅಂತ ಹೇಳಿದಾಗ ಸತ್ಯ ಹೇಳ್ಬಿಟ್ರೆ ಅಂದಾಗ ಅವಳು ಸತ್ಯ ಯಾವತ್ತೂ ಕೂಡ ಹೇಳೋದಿಲ್ಲ ಅನ್ನೋ ನಂಬಿಕೆ ವಿಶ್ವಾಸ ನನಗಿದೆ. ಅದೇ ವಿಶ್ವಾಸದಲ್ಲಿ ನಾನು ಈ ರೀತಿ ನಡ್ಕೊಂಡಿದ್ದು, ನೇರವಾಗಿ ಅವಳ ಜೊತೆ ಯುದ್ಧಕ್ಕೆ ಇಳಿದಿದ್ದು ನಿಜ ಗೊತ್ತಾ. ಅವಳು ತುಂಬ ಒಳ್ಳೆಯವಳು, ಅವಳು ಒಳ್ಳೆತನನೇ ನಮಗೆ ಬಂಡವಾಳ. ಅವಳು ಒಳ್ಳೆತನ ಇರೋದ್ರಿಂದ ಅವಳು ಯಾವತ್ತೂ ಕೂಡ ಯಾರಿಗೂ ನೋವು ಮಾಡಬೇಕು ಅಂತ ಇಷ್ಟಪಡೋದಿಲ್ಲ. ಯಾವತ್ತೂ ನನ್ನಿಂದ ಒಳ್ಳೆಯದೇ ಆಗಬೇಕು, ಎಲ್ಲರೂ ಖುಷಿಯಾಗಿರಬೇಕು ಅಂತಲೇ ಅನ್ಕೋತಾಳೆ. ಈಗ ನನ್ನ ಬಗ್ಗೆ ಏನಾದರೂ ಹೇಳಿದ್ರೆ ಖಂಡಿತ ಎಲ್ರಿಗೂ ಕೂಡ ಮನಸ್ಸಿಗೆ ಘಾಸಿ ಆಗುತ್ತೆ, ಅತ್ತೆ ಮಾವನ ಮನಸ್ಸಿಗೆ ನೋವಾಗುತ್ತೆ. ಅದೇ ಕಾರಣ ಅವಳು ಯಾರ ಜೊತೆ ಕೂಡ ನನ್ನ ಬಗ್ಗೆ ಏನೂ ಕೂಡ ಸತ್ಯ ಹೇಳಲ್ಲ ಅನ್ನೋ ವಿಶ್ವಾಸ ಇದೆ ಅಂತ ಹೇಳಿ ಇಲ್ಲಿ ವೈಶಾಖ ಹೇಳ್ತಾರೆ. ಜೊತೆಗೆ ಅಕ್ಕ ನೀನು ಮಾಡ್ತಿರೋದು ಸರಿನಾ? ನಾನು ಈ ಮನೆಗೆ ಬಂದಿದ್ದು ಯಾಕೆ ಹೇಳು? ರಾಮಾಚಾರಿನ ಕೊಲ್ಲಬೇಕು, ಚಾರು ವಿಧವೆ ಆಗಬೇಕು ಅಂತ ತಾನೆ. ಆದರೆ ನೀನು ಯಾಕೆ ಮಾಡ್ತಿದ್ಯಾ ಅಂದಾಗ ಏನು ಮಾತಾಡ್ತಿದ್ಯಾ ರುಕ್ಕು ನೀನು? ನಾನು ಮಾಡಿದ್ರೇನು ನೀನು ಮಾಡಿದ್ರೇನು, ಒಟ್ಟಲ್ಲಿ ಆಗಬೇಕಾಗಿರೋದು ರಾಮಾಚಾರಿ ಸಾವು ಅಂದಾಗ, ಹಾಗಿದ್ರೆ ನೀನು ಇವತ್ತು ಸ್ಕೆಚ್ ಹಾಕೇ ಬಿಟ್ಟಿಯಾ ರಾಮಾಚಾರಿಗೆ ಅಂತ ಇಲ್ಲಿ ರುಕ್ಕು ಕೇಳಿದಾಗ, ಹೌದು, ಫೈನಲಿ ರಾಮಾಚಾರಿಗೆ ಸ್ಕೆಚ್ ಹಾಕಿದ್ದಾಗಿದೆ. ಇವತ್ತು ನಾನು ನನ್ನ ಕೈಗೆ ಕರಳನ್ನ ಅಂಟಿಸ್ಕೋತಾ ಇಲ್ಲ, ನಾನು ಒಬ್ಬ ವ್ಯಕ್ತಿನ ಬಿಟ್ಟಿದ್ದೇನೆ, ಅವನೇ ಅವನ ಕಥೆನ ಮುಗಿಸ್ಬಿಡ್ತಾನೆ ಅಂತ ಹೇಳ್ತಾ ಇದ್ದಾರೆ ಇಲ್ಲಿ ವೈಶ್ವಕ. ಯಾವುದೇ ಕಾರಣಕ್ಕೂ ನನ್ನ ಕೈಗೆ ರಕ್ತದ ಕಲೆಯನ್ನು ಅಂಟಿಸ್ಕೊಳ್ಳೋದಿಲ್ಲ ಅಂತ ಕೂಡ ಮಾತನಾಡ್ತಾರೆ ಇಲ್ಲಿ ವೈಶ್ವಕ. ತದನಂತರ ಆ ಕಡೆ ರಾಮಾಚಾರಿನ ಕಾಪಾಡಬೇಕು ಅಂತ ಚಾರು ಓಡ್ತಿದ್ದಾಳೆ ಓಡ್ತಿದ್ದಾಳೆ, ಫೋನ್ ಮಾಡ್ತಿದ್ದಾಳೆ, ರಾಮಾಚಾರಿ ಪಿಕ್ ಮಾಡ್ತಿಲ್ಲ. ಈ ಕಡೆ ಹೋಗೋ ದಾರಿ ಮಧ್ಯೆ ತಾಳಿ ಸಿಕ್ಕಿ ಕಿತ್ತು ಹೋಗುತ್ತೆ, ಅದು ಕೂಡ ಅಪಶಕುನ. ನಂತರ ಆಟೋ ಹೊತ್ಕೊಂಡು ಹೋಗ್ತಿದ್ದಾಳೆ. ವೈಶಾಖ ಹೇಳಿದಾಗ ಹೆಚ್ಚು ಕಡಿಮೆ ಆದರೆ ಏನು ಮಾಡೋದು ಅಂತ ರಾಮಾಚಾರಿಗೆ ಯಾವುದೋ ವ್ಯಕ್ತಿ ಡ್ರಾಪ್ ಕೇಳಿ ಅವ್ರ ಗಾಡಿನ ಹತ್ಕೊಂಡಿದ್ದೆ ಚಾಕುನ ಕೈಗೆ ತೆಗೆದು ರಾಮಾಚಾರಿನ ಮುಗಿಸೋದಕ್ಕೆ ಮುಂದಾಗ್ತಿದ್ದಾರೆ. ಆ ಕಡೆ ವೈಶ್ವಕ ರಾಮಾಚಾರಿ ಕತೆ ಮುಗಿಯತ್ತೆ, ಚಾರುನ ಬೋಳಲ್ಲಿ ನೋಡ್ಬೋದು, ಎಷ್ಟು ಖುಷಿ ಆಗುತ್ತೆ ಗೊತ್ತಾ ನೋಡೋಕೆ ಅಂತ ವೇಟ್ ಮಾಡ್ತಾ ಇದ್ರೆ ಅತ್ತ ಕಡೆ ನಿಜವಾಗ್ಲೂ ಕೂಡ ಅಲ್ಲಿ ರಾಮಾಚಾರಿ ಮೇಲೆ ಅಟ್ಯಾಕ್ ಆಗಿಬಿಡುತ್ತಾ ಅನ್ನೋದು ನಿಜವಾಗ್ಲೂ ಸೋಜುಕ ಸಂಗತಿ. ಅಥವಾ ಮಿರರಲ್ಲಿ ಚಾಕು ತೆಗ್ದಿರೋದನ್ನ ನೋಡಿ ರಾಮಾಚಾರಿ ಗಾಡಿ ನಿಲ್ಲಿಸಿ ವ್ಯಕ್ತಿ ಮೇಲೆ ಫೈಟ್ ಬ್ಯಾಕ್ ಮಾಡ್ತಾರಾ, ಅಥವಾ ಈ ಕಡೆ ಚಾರು ಗಾಡಿ ನಿಲ್ಲಿಸಿ ತನ್ನ ಗಂಡನ ಪ್ರಾಣವನ್ನು ಕಾಪಾಡ್ತಾಳ? ಇದೆಲ್ಲದಕ್ಕೂ ಮೀರಿದಿ ಕಿಟ್ಟಿ ಬಂದಿದ್ದ ರಾಮಾಚಾರಿ ಪ್ರಾಣವನ್ನು ಕಾಪಾಡಿ ರುಕ್ಕು ಮತ್ತು ವೈಶ್ವಕಗೆ ಸರಿಯಾಗಿ ಟಕ್ಕರ್ ಕೊಡ್ತಾರೆ. ನಿಜವಾಗ್ಲೂ ಕೂಡ ಇಲ್ಲಿ ಕಿಟ್ಟಿ ಡ್ರಾಮಾ ಮಾಡ್ತಿದ್ದಾರೆ, ಅದಕ್ಕೆ ಮೇಲೆ ರೇಗಿದ್ದು, ಅಣ್ಣನ ಮೇಲೆ ರೇಗಿದ್ದು, ಇದೆಲ್ಲ ಕೂಡ ಡ್ರಾಮಾ ಅನ್ನಿಸ್ತದೆ. Because ಇಲ್ಲಿ ತುಂಬ ಚೆನ್ನಾಗಿ ಗೊತ್ತಿದೆ ಅವ್ರಿಗೆ ಅಣ್ಣ ಮತ್ತು ಅದಕ್ಕೆ ಏನು ಅಂತ. ರುಕ್ಕು ಒಂದು ಫೋನಲ್ಲಿ ವೀಡಿಯೋ ತೋರಿಸೋದು ಮಾತ್ರಕ್ಕೆ ಖಂಡಿತವಾಗ್ಲೂ ಇಲ್ಲಿ ಬದಲಾಗ್ತಕ್ಕಂಥ ಜಾಯಮಾನನೇ ಅಲ್ಲ ಕಿಟ್ಟಿದ್ದು. ಆದರೂ ಕೂಡ ನಾಟಕ ಮಾಡ್ತಿದ್ದಾರೆ. ಹೆಂಡತಿ ಮತ್ತು ವೈಶ್ವಕಗೆ ಬುದ್ಧಿ ಕಲಿಸೋಕೆ ನಾಟಕ ಮಾಡ್ತಿರ್ಬೋದು. ಇದರ ನಡುವೆ ಅಣ್ಣನ ಜೀವನ ಕೂಡ ಕಾಪಾಡ್ಬೋದು. ಹಾಗಿದ್ರೆ ಏನಾಗುತ್ತೆ ಮುಂದೆ ತಿಳ್ಕೊಬೇಕು ಅಂದರೆ ಮುಂದಿನ ವಿಡಿಯೋಗೆ ವೇಟ್.